ಮೆಂತೆಕಾಳು ಗಾರ್ಡನ್ನಲ್ಲಿ ಅಂತಂದರೆ ಗಿಡಗಳಿಗೆ ಮೆಂತೆಕಾಳನ್ನು ಯಾವ ರೀತಿ ಉಪಯೋಗ ಮಾಡಬೇಕು, ಇದರ ಉಪಯೋಗಗಳೇನು, ಯಾವ ರೀತಿ ಇದನ್ನು ನಾವು ಫರ್ಟಿಲೈಸರ್ ರೆಡಿ ಮಾಡಿ ಗಿಡಗಳಿಗೆ ಹಾಕಬಹುದು ಅನ್ನೋದು ತುಂಬ ಕಡಿಮೆ ಜನರಿಗೆ ಗೊತ್ತಿದೆ. ಆದರೆ ಇದರ ಉಪಯೋಗಗಳ ಬಗ್ಗೆ ನೀವು ತಿಳ್ಕೊಂಡ್ರೆ ಗಾರ್ಡನ್ನಲ್ಲಿ ಯಾವುದೇ ಸಮಸ್ಯೆಗಳು ಕಂಡುಬರಲ್ಲ. ಅಷ್ಟೊಂದು ಒಳ್ಳೆಯ ಪೋಷಕಾಂಶಗಳು ಇದರಲ್ಲಿ ಇರೋದ್ರ ಜೊತೆಗೆ ಇದೊಂದು ಉಷ್ಣಾಂಶವನ್ನು ಉಷ್ಣತೆಯನ್ನು ಹೊಂದಿರುವಂಥ ಉಷ್ಣಾಂಶ ಗುಣವನ್ನು ಹೊಂದಿರುವಂಥ ಒಂದು ವಸ್ತು. ಇದನ್ನು ಚಳಿಗಾಲದಲ್ಲಿ ನಾವು ಗಿಡಗಳಿಗೆ ಹಾಕೋದ್ರಿಂದ ಗಿಡಗಳಲ್ಲಿ ಒಂದು ಒಳ್ಳೆಯ ಫಲಿತಾಂಶ ನಮಗೆ ಸಿಗತ್ತೆ. ಅದು ಯಾವ ರೀತಿ ಅನ್ನೋದನ್ನು ಈ ವಿಡಿಯೋನಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದರಲ್ಲಿ potassium, potash, phosphorus, magnesium, iron ಹೆಚ್ಚಾಗಿ ಇರೋದ್ರ ಜೊತೆಗೆ ಇದರಲ್ಲಿ vitamin A, B one, B two ಹಾಗೂ ಸಿಟ್ರಿಕ್ ಆ್ಯಸಿಡ್ ಅಂತಂದರೆ ಇದರಲ್ಲೂ ಕೂಡ ಟೀ ಪೌಡರ್ನಲ್ಲಿ ಇರೋ ಹಾಗೆ ಸಿಟ್ರಿಕ್ ಆ್ಯಸಿಡ್ ಕಂಟೆಂಟ್ ಇದೆ. ಜೊತೆಗೆ ಇದರಲ್ಲಿ ಕ್ಯಾಲ್ಶಿಯಂ ಕೂಡ ಇರೋದ್ರಿಂದ ಇದು ಒಂದು ಮಣ್ಣಿನ ಕ್ವಾಲಿಟಿಯನ್ನು ಇಂಪ್ರೂವ್ ಮಾಡುತ್ತೆ. ಇದರಲ್ಲಿ ನೈಟ್ರೋಜನ್ ಕೂಡ ಹೇರಳವಾಗಿರೋದ್ರಿಂದ ಎಲೆಗಳು ಲಶ್ ಗ್ರೀನ್ ಆಗಿ ಬೆಳೆಯಲು ಇದು ಸಹಕಾರ ಮಾಡುತ್ತೆ. ಇದರಲ್ಲಿ ಮೆಗ್ನೀಷಿಯಂ ಮತ್ತು ಐರನ್ ಇರೋದ್ರಿಂದ ಎಲೆಗಳು ಹಳದಿ ಆಗುವುದು ಅಂತಂದರೆ ಅದರ ನರಗಳು ಹಸಿರಾಗಿರುತ್ತೆ, ಆದರೆ ಎಲೆಯ ಸುತ್ತಲಿನ ಭಾಗ ಏನಾಗುತ್ತೆ, ಹಳದಿ ಹಳದಿ ಆಗ್ತಾ ಇರುತ್ತೆ. ಈ ಒಂದು ಸಮಸ್ಯೆ ಏನಾಗುತ್ತೆ, ಈ ಒಂದು ಮೆಂತೆ ಕಾಳಿನ ಫರ್ಟಿಲೈಸರ್ ಕೊಡೋದ್ರಿಂದ ಸರಿ ಹೋಗುತ್ತೆ. ಇದರಲ್ಲಿ ಜಿಂಕ್, ಕಾಪರ್ ಇನ್ನೂ ಹಲವಾರು ಪೋಷಕಾಂಶಗಳು ಇರೋದ್ರಿಂದ ಇವೆಲ್ಲ ಗಿಡಗಳಿಗೆ ಒಂದು ರೀತಿ ಸಂಪೂರ್ಣ ಆಹಾರ ಅಂತಲೇ ಹೇಳ್ಬೋದು. ಇದನ್ನು ಚಿಕ್ಕ ಚಿಕ್ಕ ಗಿಡದ ತುಂಬ ಹಲವಾರು ಬ್ರಾಂಚಸ್, ಪ್ರತಿ ಬ್ರಾಂಚಿನಲ್ಲೂ ಹೂ ಬರೋದಕ್ಕೆ ಇದು ಸಹಾಯ ಮಾಡುತ್ತೆ. ಇದಕ್ಕೆ ನಾವು ಇನ್ನೊಂದು ವಸ್ತುವನ್ನು ಆ್ಯಡ್ ಮಾಡಬೇಕಾಗತ್ತೆ. ಅದೇನು ಅಂತಂದರೆ ಬೆಲ್ಲ. ಈ ಬೆಲ್ಲ ಏನಿದೆಯಲ್ಲ, ಮೆಂತೆ ಕಾಳನ್ನು ಇನ್ನಷ್ಟು ಶಕ್ತಿಯುತವಾಗಿ ರೆಡಿ ಮಾಡ್ಕೊಳ್ಳೋದಕ್ಕೆ ನಮಗೆ ಸಹಾಯ ಮಾಡುತ್ತೆ. ಇಲ್ಲಿ ನೀವು ಸಾಧ್ಯವಾದಷ್ಟು ಹಳೆಯ ಬೆಲ್ಲವನ್ನು ಯೂಸ್ ಮಾಡ್ಕೊಳ್ಬೇಕು. ಇವಾಗ ಮನೆಯಲ್ಲಿ ತಂದಿಟ್ಟು ಸುಮಾರು ದಿನಗಳ ನಂತರ ಅದು ಕೆಡ್ತಾ ಹೋಗುತ್ತಲ್ಲ, ಆ ಒಂದು ಬೆಲ್ಲವನ್ನು ಯೂಸ್ ಮಾಡೋದ್ರಿಂದ ಅದರಲ್ಲಿ ಗಿಡಗಳಿಗೆ ಬೇಕಾಗಿರುವಂಥ ಸಾಕಷ್ಟು ಪ್ರಮಾಣದ ಕಂಟೆಂಟ್ ನಮಗೆ ಸಿಗುತ್ತೆ. ಫ್ರೆಶ್ ಬೆಲ್ಲ ಇದ್ದರೆ ನಡೆಯುತ್ತೆ, ಆದರೆ ಅದಕ್ಕಿಂತ ಹಳೆ ಬೆಲ್ಲ ಇದ್ದರೆ ಇನ್ನೂ ಒಳ್ಳೆಯದು. ಈ ಬೆಲ್ಲ ಏನಿದೆಯಲ್ಲ, ಇದು ಮಣ್ಣನ್ನು ತುಂಬ ಹಗುರವಾಗಿ ಮಾಡುತ್ತೆ. ಜೊತೆಗೆ ಇದು ಮೈಕ್ರೋಬ್ಸ್ಗಳ ಬೆಳವಣಿಗೆಗೂ ಕೂಡ ಸಹಾಯ ಮಾಡುತ್ತೆ. ಮೈಕ್ರೋಬ್ಸ್ ಅಂತಂದರೆ ಈ ಎರೆಹುಳುಗಳೇನಿರುತ್ತಲ್ಲ ಹಾಗೂ ಡಿಕಂಪೋಸ್ ಮಾಡುವಂಥ ಕೆಲವೊಂದು ಕೀಟಗಳು, ಅಂದರೆ ಮಿತ್ರ ಕೀಟಗಳು ಮಣ್ಣಿನಲ್ಲಿ ಆವಾಗ ಆವಾಗ ಹುಟ್ಕೊಳ್ತಾ ಇರುತ್ತೆ. ಅವುಗಳು ಚೆನ್ನಾಗಿ ಹುಟ್ಕೊಳ್ಬೇಕು, ಮಣ್ಣಿನಲ್ಲಿ ನಾವು ಹಾಕುವಂಥ ಫರ್ಟಿಲೈಸರ್ ಚೆನ್ನಾಗಿ ಡಿಕಂಪೋಸ್ ಆಗಬೇಕು ಅಂತಂದರೆ ಈ ಬೆಲ್ಲ ಅಲ್ಲಿ ಮುಖ್ಯವಾದಂತಹ ಪಾತ್ರವನ್ನು ವಹಿಸುತ್ತೆ. ಅಷ್ಟೇ ಅಲ್ಲ, ನೀವೇನಾದರೂ ಮನೆಯಲ್ಲಿ ಕಂಪೋಸ್ಟ್ ಮಾಡ್ತಾಯಿದ್ರೆ ಅದರಲ್ಲಿ ಬೆಲ್ಲವನ್ನು ಹಾಕಿದರೆ ಕಂಪೋಸ್ಟಿಂಗ್ ಏನಾಗುತ್ತೆ ಅಂತಂದರೆ ತುಂಬ ಫಾಸ್ಟಾಗುತ್ತೆ. ಎರೆಹುಳುಗಳ ಬೆಳವಣಿಗೆಗೆ ಇದು ತುಂಬ ಒಂದು ಉತ್ತಮ ಆಹಾರವಾಗಿ ಕೆಲಸ ಮಾಡುತ್ತೆ. ಎರೆಹುಳುಗಳಿಗೆ ಈ ಒಂದು ಬೆಲ್ಲ ಏನಿದೆಯಲ್ಲ, ಇದು ತುಂಬಾ ಇಷ್ಟ.
ಬೆಲ್ಲ ಏನು ಮಾಡುತ್ತೆ ಅಂತಂದರೆ ನಾವು ಹಾಕುವಂಥ ಬೆಳೆ ಇರುತ್ತಲ್ಲ, ಅದರ ಫಸಲಿನ ಗುಣಮಟ್ಟವನ್ನು ಹೆಚ್ಚು ಮಾಡುತ್ತೆ. ಈ ರೈತರೆಲ್ಲ ಮೊದಲು ಏನು ಮಾಡ್ತಾಯಿದ್ರು ಅಂತಂದರೆ, ಮಣ್ಣು ಹೊಲದಲ್ಲಿ ತುಂಬ ಟೈಟ್ ಆಗಿದ್ದರೆ ಅಥವಾ ಮಣ್ಣಿನಲ್ಲಿ ಯಾವುದಾದ್ರೂ ಪೋಷಕಾಂಶಗಳು ಕಡಿಮೆ ಇದ್ದರೆ, ಫಸಲು ಕಡಿಮೆ ಬರ್ತಾಯಿದ್ರೆ ಅವಾಗೆಲ್ಲ ಏನು ಮಾಡ್ತಾಯಿದ್ರು, ಈ ಒಂದು ಹಳೆಯ ಕೊಳತಿರುವಂಥ ಬೆಲ್ಲವನ್ನು ಯೂಸ್ ಮಾಡ್ತಾಯಿದ್ರು. ನೋಡಿ, ಇದು ಲಾಸ್ಟ್ ದೀಪಾವಳಿಗಿಂತ ಮುಂಚೆ ಏನು ಮಳೆ ಬಂದಿತ್ತಲ್ಲ, ಆವಾಗ ನೆಟ್ಟಿರುವಂಥ ಒಂದು ಕಟಿಂಗ್ ಇದು. ಈ ಒಂದು ಇದರ ಮದರ್ ಪ್ಲಾಂಟ್ ಕೂಡ ನನ್ನ ಹತ್ರ ಇದೆ. ನೋಡಿ, ಈ ರೀತಿ ಚಿಕ್ಕ ಗಿಡದಲ್ಲಿ ಹೂಗಳು ಬರಬೇಕು ಅಂತಂದರೆ ನಾವು ನೆಟ್ಟಿರುವಂಥ ಮಣ್ಣಿನ ಗುಣಮಟ್ಟ ಒಳ್ಳೆಯದಾಗಿರಬೇಕು. ಆವಾಗ ಮಾತ್ರ ಚಿಕ್ಕ ಗಿಡ ಇದ್ದರೂ ಕೂಡ ಅದರಲ್ಲಿ ನಮಗೆ ಈ ಫ್ಲವರ್ಸ್ ಆಗಿರ್ಬೋದು, ಹಣ್ಣಾಗಿರ್ಬೋದು, ಹೂಗಳಾಗಿರ್ಬೋದು, ತರಕಾರಿ ಆಗಿರ್ಬೋದು, ಯಾವುದೇ ಒಂದು ನಾವು ಬೆಳೆಯುವಂಥ ಬೆಳೆಯಲ್ಲಿ ನಮಗೆ ರಿಸಲ್ಟ್ ಒಳ್ಳೇದು ಸಿಗುತ್ತೆ. ಈಗ ಹೇಳ್ತಾರಲ್ಲ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ. ಅದೇ ರೀತಿ ಮೆಂತೆಕಾಳು ಮತ್ತು ಬೆಲ್ಲ ನಮ್ಮ ಗಿಡದಲ್ಲಿ ಒಂದು ಪಾತ್ರವನ್ನು ವಹಿಸುತ್ತೆ. ನೋಡಿ, ಗ್ರೋ ಬ್ಯಾಗ್ನಲ್ಲಿ ನಾನು ಅರ್ಧ ಫೋಲ್ಡ್ ಮಾಡಿದ್ದೀನಿ, ಅರ್ಧ ಮಾತ್ರ ಇದರಲ್ಲಿ ಸಾಯಿಲ್ ಮಿಕ್ಸ್ಚರನ್ನು ಹಾಕಿ ಕಟ್ಟಿಂಗನ್ನು ನೆಟ್ಟಿದ್ದೀನಿ. ಅದರಲ್ಲಿ ಎಷ್ಟು ಚೆನ್ನಾಗಿ ಫ್ಲವರ್ ಬಂದಿದೆ. ಈ ಎಲ್ಲ ಏನು ನಾನು ಇವತ್ತು ವಿಡಿಯೋನಲ್ಲಿ ನಿಮ್ಮ ಗಿಡಗಳನ್ನು ತೋರಿಸ್ತಾ ಇದ್ದೀನಲ್ಲ, ಇದೆಲ್ಲ ನಾನು ಮಳೆಯಲ್ಲಿ ಗ್ರೋ ಮಾಡಿರುವಂಥದ್ದು. ಜೊತೆಗೆ ಇದರಲ್ಲಿ ಗ್ರೋತ್ ನೋಡ್ತಾ ಇರ್ಬೋದು, ಒಂದೊಂದೇ ಎರಡೆರಡೇ ಬ್ರಾಂಚಸ್ ಇದೆ, ಆದರೆ ಅದರ ತುಂಬ ಏನಾಗಿದೆ, ಹೂಗಳು ಹಾಗೂ ಮೊಗ್ಗುಗಳು ತುಂಬಿಕೊಂಡಿದೆ. ಇದಕ್ಕೆಲ್ಲ ಏನು ಕಾರಣ ಅಂತಂದರೆ ಈ ಬೆಲ್ಲ ಮತ್ತು ಮೆಂತೆಕಾಳು. ಇವುಗಳನ್ನು ಗಿಡಗಳಿಗೆ ಕೊಡೋದ್ರಿಂದ ಗಿಡ ತುಂಬ ಸಾಫ್ಟ್ ಆಗುತ್ತೆ. ಈ ಒಂದು ರೀತಿ ಹಳ್ಳಿ ಇರುತ್ತಲ್ಲ, ಹತ್ತಿ ಅಂತೀವಲ್ಲ, ಆ ರೀತಿ ಸಾಫ್ಟಾಗಿ ತುಂಬ ಸ್ಪಂಜಿ ಥರ ಆಗುತ್ತೆ. ಈ ರೀತಿ ಆಗೋದ್ರಿಂದ ಗಿಡಗಳಲ್ಲಿ ಬೇರುಗಳು ಆಳವಾಗಿ ಬಿಟ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ ಹಾಗೂ ನಾವು ಹಾಕುವಂಥ ಫರ್ಟಿಲೈಸರ್ ಕಂಪ್ಲೀಟಾಗಿ ಗಿಡಗಳಿಗೆ ಸಿಗುತ್ತೆ. ಜೊತೆಗೆ ಇದರಲ್ಲಿ ಇವೆರಡೂ ವಸ್ತುಗಳಲ್ಲಿ ಐರನ್ ಹಾಗೂ ಮೆಗ್ನೀಷಿಯಮ್ ಇರೋದ್ರಿಂದ ಗಿಡಗಳ ಒಂದು ಟೆಕ್ಸ್ಚರನ್ನು ಇಂಪ್ರೂವ್ ಮಾಡುತ್ತೆ. ಎಲೆಗಳು ಹೆಲ್ದಿಯಾಗಿರುತ್ತೆ. ಎಲೆಗಳು ಹೆಲ್ದಿ ಆದಷ್ಟು ನಮ್ಮ ಗಿಡಗಳಲ್ಲಿ ಯಾವುದೇ ಒಂದು ಫುಡ್ ಫುಡ್ ಪ್ರೊಡಕ್ಷನ್ ಆಗಿರ್ಬೋದು ಹಾಗೂ ಫ್ಲವರ್ ಪ್ರೊಡಕ್ಷನ್ ಆಗಿರ್ಬೋದು ಇನ್ನಷ್ಟು ಹೆಚ್ಚಾಗಿ ನಮಗೆ ಸಿಗುತ್ತೆ. ನೋಡಿ, ಚಿಕ್ಕ ಕಟಿಂಗ್ಸ್ ಇದು, ಒಂದೊಂದೇ ಎರಡೆರಡೇ ಸಣ್ಣ ಪೆನ್ಸಿಲ್ ಸೈಜ್ ಕಟಿಂಗ್ಸ್ಗಳಲ್ಲಿ ಎಷ್ಟೊಂದು ಬ್ರಾಂಚಸ್ಗಳು ಬರ್ತಾ ಇದೆ. ಇದಕ್ಕೆಲ್ಲ ಏನು ಅಂತಂದರೆ ನಾವು ಆರ್ಗ್ಯಾನಿಕ್ ಫರ್ಟಿಲೈಸರ್ ಎಷ್ಟು ಕೊಡ್ತೀವಿ ಅಷ್ಟು ನಮಗೆ ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ಕೆಲವೊಬ್ಬರ ಗಿಡದಲ್ಲಿ ಏನಾಗಿರುತ್ತೆ ಅಂತಂದರೆ ಉದ್ದವಾಗಿ ಒಂದೊಂದೇ ಬ್ರಾಂಚಸ್ ಹೋಗಿರುತ್ತೆ. ಆ ಬ್ರಾಂಚ್ನಲ್ಲಿ ಕೇವಲ ಒಂದು ಹೂ ಅರಳುತ್ತೆ, ನೆಕ್ಸ್ಟ್ ಮತ್ತೆ ಫ್ಲವರ್ಸ್ ಆಗೋದಕ್ಕೆ ತುಂಬ ದಿನ ಹಿಡಿಯುತ್ತೆ. ಹಾಗಾಗಿ ನಾವು ಒಂದೇ ಚಿಕ್ಕ ಗಿಡದಲ್ಲಿ ಹೆಚ್ಚೆಚ್ಚು ಬ್ರಾಂಚಸನ್ನು ಪಡ್ಕೊಳ್ಬೇಕು ಅಂತಂದರೆ ಅದರಲ್ಲಿ ಕ್ಯಾಲ್ಶಿಯಂ ಹಾಗೂ ಐರನ್ ಕಂಟೆಂಟ್ ಹೆಚ್ಚಾಗಿರುವಂಥ ಆಹಾರವನ್ನು ಕೊಡೋದ್ರಿಂದ ಗಿಡಗಳು ಕೆಳಗಿನ ಬುಡ, ಅದರ ಮೇನ್ ಬ್ರಾಂಚ್ ಏನಿರುತ್ತೆ ಅದು ದಪ್ಪ ಆಗುತ್ತೆ. ಅದರಿಂದ ಸತ್ ಸೈಡಲ್ಲಿ ಏನಾಗುತ್ತೆ ಅಂತಂದರೆ ಇನ್ನಷ್ಟು ಬ್ರಾಂಚಸ್ ಹುಟ್ಕೊಳ್ಳುತ್ತೆ. ಇದರಿಂದ ನಮಗೆ ಹೂಗಳಾಗಿರ್ಬೋದು, ಹಣ್ಣುಗಳಾಗಿರ್ಬೋದು ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ಸಿಗುತ್ತೆ. ನೋಡ್ತಾ ಇರ್ಬೋದು, ಚಿಕ್ಕ ಚಿಕ್ಕ ಐದೈದು ಇಂಚಿನ ಒಂದು ಪಾಟ್ನಲ್ಲಿ ನಾ ಈ ಕಟಿಂಗ್ಸ್ಗಳನ್ನು ನೆಟ್ಟಿದ್ದೀನಿ. ಇದರಲ್ಲಿ ಗ್ರೋತ್ ನೋಡ್ತಾ ಇರ್ಬೋದು, ಪ್ರತಿಯೊಂದು ಬ್ರಾಂಚ್ನಲ್ಲೂ ಇವಾಗ ಮೊಗ್ಗುಗಳು ಕಾಣಿಸ್ತಾ ಇದೆ.
ನೋಡಿ, ಇದಂತೂ ಮೂರು ಇಂಚಿನ ಪಾಟಲ್ಲಿ ಕಟ್ಟಿಂಗನ್ನು ಹಾಕಿದ್ದೀನಿ. ಇದರ ಗ್ರೋತ್ ನೋಡಿದ್ರೆ ನೀವೆಲ್ಲರೂ ಶಾಕ್ ಆಗ್ತೀರಾ. ಇಷ್ಟೇ ಇಷ್ಟು ಕಟಿಂಗ್ ಇದೆ, ಇಷ್ಟೇ ಇಷ್ಟು ಪಾಟ್ ಇದೆ, ಆದರೆ ಇದರಲ್ಲಿ ಸುಮಾರು ಹತ್ತರಿಂದ ಹನ್ನೆರಡು ಮೊಗ್ಗುಗಳು ಬರ್ತಾ ಇದೆ. ಈ ರೀತಿ ಮೊಗ್ಗುಗಳು ಬರಬೇಕು ಅಂತಂದರೆ ಈ ಫರ್ಟಿಲೈಸರನ್ನು ನೀವು ಒಂದು ಸರಿ ಟ್ರೈ ಮಾಡಲೇಬೇಕು. ಇದನ್ನು ಟ್ರೈ ಮಾಡಿ ಹಾಗೂ ಇದರ ರಿಸಲ್ಟನ್ನು ನೋಡಿದ ತಕ್ಷಣ ನಿಮಗೆ ಖಂಡಿತ ಖುಷಿಯಾಗುತ್ತೆ. ನೋಡಿ, ಎಷ್ಟೊಂದು ಮೊಗ್ಗುಗಳಿದೆ, ಇನ್ನೂ ಚಿಕ್ಕ ಚಿಕ್ಕ ಮೊಗ್ಗುಗಳು ಇದರಲ್ಲಿ ಬರ್ತಾನೆ ಇದೆ. ನೋಡಿ, ಇದು ಅದರ ಮದರ್ ಪ್ಲಾಂಟ್. ಆ ಒಂದು ಮದರ್ ಪ್ಲಾಂಟಿಂದನೇ ನಾನು ಕಟ್ ಮಾಡಿ ಪ್ರೂನಿಂಗ್ ಮಾಡ್ತಿರ್ಬೇಕಾದ್ರೆ ಈ ಕಟಿಂಗನ್ನು ಹಾಕಿದ್ದೆ. ತುಂಬ ಚೆನ್ನಾಗಿ ಇವಾಗ ಇದರಲ್ಲಿ ಗ್ರೋತ್ ಆಗ್ತಾ ಇದೆ. ಹಾಗಿದ್ರೆ ಬನ್ನಿ, ಆ ಒಂದು ಫರ್ಟಿಲೈಸರನ್ನು ಯಾವ ರೀತಿ ರೆಡಿ ಮಾಡ್ಕೊಳ್ಬೇಕು, ಎಷ್ಟು ಅಳತೆಯಲ್ಲಿ ರೆಡಿ ಮಾಡ್ಕೊಳ್ಬೇಕು, ಎಷ್ಟು ದಿನಕ್ಕೆ ಆ ಒಂದು ಫರ್ಟಿಲೈಸರ್ ರೆಡಿ ಆಗುತ್ತೆ ಅನ್ನೋದನ್ನು ನಿಮಗೆ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಈ ಒಂದು ಫರ್ಟಿಲೈಸರ್ ರೆಡಿ ಆಗಬೇಕು ಅಂತಂದರೆ ಮಿನಿಮಮ್ ಕಡಿಮೆ ಅಂತಂದರೂ ಇಪ್ಪತ್ತು ದಿನ ಬೇಕಾಗುತ್ತೆ. ಅಥವಾ ಇನ್ನೂ ಹೆಚ್ಚು ಚಳಿ ಇದೆ, ತುಂಬಾ ಚಳಿ ಬರ್ತಾ ಇದೆ, ಸೂರ್ಯನ ಬಿಸಿಲು ತುಂಬ ಕಡಿಮೆ ಆಗಿದೆ, ಸ್ವಲ್ಪನೂ ಉಷ್ಣಾಂಶ ಇಲ್ಲ ಅಂತಂದರೆ ಇದಕ್ಕೆ ಮೂವತ್ತರಿಂದ ಮೂವತ್ತೈದು ದಿನಗಳು ಬೇಕೇ ಬೇಕು. ನೋಡಿ, ನಾನು ಇಪ್ಪತ್ತೈದು ದಿನಗಳ ಹಿಂದೆ ಈ ಒಂದು ಫರ್ಟಿಲೈಸರನ್ನು ರೆಡಿ ಆಗೋದಕ್ಕೆ ಇಟ್ಟಿದ್ದೆ. ಪ್ರತಿಯೊಂದು ಮೆಂತೆಕಾಳು ಸಂಪೂರ್ಣವಾಗಿ ನೆನೆದು ಬೆಲ್ಲ ಅದರಲ್ಲಿ ಡಿಕಂಪೋಸ್ ಆಗಿ ಎಲ್ಲ ಮೆಂತೆಕಾಳುಗಳು ಕೆಳಗಡೆ ಹೋಗಿ ಕೂತ್ಕೊಂಡಿದೆ. ಅದರಲ್ಲಿರುವಂಥ ಎಲ್ಲ ಒಂದು ನ್ಯೂಟ್ರಿಯೆಂಟ್ಸ್ ಏನಾಗಿದೆ ಈ ನೀರಲ್ಲಿ ಬಂದುಬಿಟ್ಟಿದೆ. ಕಲರ್ ನೋಡ್ತಾ ಇರ್ಬೋದು, ಚೇಂಜ್ ಆಗಿದೆ. ಈ ರೀತಿ ಇದರ ಕಲರ್ ಚೇಂಜ್ ಆಗಿ ಪ್ರತಿಯೊಂದು ಕಾಳುಗಳು ಕೆಳಗಡೆ ಉಬ್ಬಿರತ್ತೆ, ಅದು ನೀರಿನಿಂದ ನೆನೆದು ಚೆನ್ನಾಗಿ ಫರ್ಮೆಂಟ್ ಆಗಿ ಉಬ್ಕೊಂಡಿರುತ್ತೆ. ಇದರಿಂದ ಸ್ವಲ್ಪ ಸ್ಮೆಲ್ ಕೂಡ ಬರ್ತಾ ಇರುತ್ತೆ. ಆವಾಗ ನಮಗೆ ಇದು ರೆಡಿಯಾಗಿದೆ ಅನ್ನೋದು ಗೊತ್ತಾಗುತ್ತೆ. ನೋಡ್ತಾ ಇರ್ಬೋದು, ಕಾಳುಗಳು ಎಷ್ಟೊಂದು ಡಿಕಂಪೋಸ್ ಆಗಿ ಕೆಳಗಡೆ ಹೋಗಿ ಕೂತ್ಕೊಂಡಿದೆ. ಇದನ್ನು ರೆಡಿ ಮಾಡ್ಕೊಳ್ಬೇಕಾದ್ರೆ ಏನು ಒಂದು ಅಳತೆ ಬೇಕು ಅನ್ನೋದನ್ನು ಕೂಡ ಮುಂದೆ ಹೇಳ್ತೀನಿ. ನೋಡಿ, ಇದು ರೆಡಿ ಆದ ನಂತರ ನಾವು ಏನು ಮಾಡಬೇಕು, ತುಂಬ ಅಂದರೆ ತುಂಬ ಕಡಿಮೆ ಇದನ್ನು ಯೂಸ್ ಮಾಡ್ಕೊಳ್ಬೇಕು. ತುಂಬ ಅಂದರೆ ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಹಾಗಾಗಿ ಈ ಮನೆಯಲ್ಲಿ ಚಿಕ್ಕ ಮಕ್ಕಳಿಗೆಲ್ಲ ಮೆಡಿಸಿನ್ ಕೊಡಬೇಕಾದ್ರೆ ಮೆಡಿಸಿನ್ ಬಾಟಲ್ ಜೊತೆ ಈ ರೀತಿ ಒಂದು ಕ್ಯಾಪ್ ಇರುತ್ತಲ್ಲ, ಮೆಜರ್ಮೆಂಟ್ ಕ್ಯಾಪ್, ಅದನ್ನು ಸೇವ್ ಮಾಡಿಟ್ಕೊಳ್ಳಿ. ಇದರಿಂದ ಕೇವಲ ಎರಡು ಮುಚ್ಚಳದಷ್ಟು ಮಾತ್ರ ನಾನು ತಗೊಳ್ತಾ ಇದ್ದೀನಿ, ಕೇವಲ ಎರಡು ಮುಚ್ಚಳ. ಇದನ್ನು ಒಂದು ಲೀಟರ್ ನೀರಿನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕಿಂತ ಹೆಚ್ಚಿಗೆ ತಗೊಳ್ಳೋ ಹಾಗಿಲ್ಲ, ಕಡಿಮೆ ತೊಗೊಂಡ್ರೂ ನಡೆಯುತ್ತೆ, ಆದರೆ ಹೆಚ್ಚಿಗೆ ತೊಗೊಳ್ಬೇಡಿ. ಯಾಕಂತಂದರೆ ನಾವು ತುಂಬ ದಿನ ಇದನ್ನು ಫರ್ಮೆಂಟ್ ಮಾಡಿ ಇಟ್ಕೊಂಡಿದ್ದೀವಿ. ಜೊತೆಗೆ ಇದರಲ್ಲಿ ಫರ್ಮೆಂಟೇಷನ್ ತುಂಬ ಫಾಸ್ಟಾಗಿ ಹಾಗೂ ತುಂಬ ಸ್ಟ್ರಾಂಗಾಗಿ ಆಗಿರೋದ್ರಿಂದ ಇದನ್ನು ಹೆಚ್ಚಿಗೆ ಹಾಕೋದ್ರಿಂದ ಗಿಡಗಳಲ್ಲಿ ಕೆಲವೊಂದು ಸಮಸ್ಯೆಗಳು ಅಂತಂದರೆ ಬರ್ನ್ ಆಗುವಂಥ ಸಮಸ್ಯೆಗಳು ಕೂಡ ಬರುತ್ತೆ. ಜೊತೆಗೆ ಈ ಫರ್ಟಿಲೈಸರ್ ಇಷ್ಟನ್ನು ಕೂಡ ಒಂದೇ ಗಿಡಕ್ಕೆ ಹಾಕೋ ಹಾಗಿಲ್ಲ, ಕೇವಲ ಒಂದು ಐವತ್ತರಿಂದ ಅರವತ್ತು ಎಮ್ ಎಲ್ನಷ್ಟು ಮಾತ್ರ ಒಂದೊಂದು ಗಿಡಕ್ಕೆ ನೀವು ಹಾಕಬೇಕು. ನೋಡಿ, ಈ ರೀತಿ ಚಿಕ್ಕ ಕಟಿಂಗ್ಸ್ ಇದ್ದರೆ ಒಂದು ಕಪ್, ಇವಾಗ ನಾವು ಟೀ ಎಲ್ಲ ಕುಡಿತೀವಲ್ಲ ಆ ಒಂದು ಕಪ್ನಿಂದ ಕೇವಲ ಒಂದು ಕಪ್ನಷ್ಟು ನೀವು ಹಾಕಬೇಕು. ಹತ್ತರಿಂದ ಹನ್ನೆರಡು ಇಂಚು ಅಥವಾ ಸ್ವಲ್ಪ ಒಂದು ವರ್ಷ ಎರಡು ವರ್ಷದ ಹಳೆ ಗಿಡ ಇತ್ತು ಅಂತಂದರೆ ಅದಕ್ಕೆ ನೀವು ಎರಡು ಒಂದು ಗ್ಲಾಸ್ ಒಂದು ಗ್ಲಾಸ್ನಷ್ಟಾದರೂ ಹಾಕ್ಬೋದು. ಅಂತಂದರೆ ಟೀ ಕಪ್ನಿಂದ ಒಂದು ಒಂದೂವರೆ ಕಪ್ನಷ್ಟು ನೀವು ಫರ್ಟಿಲೈಸರನ್ನು ಹಾಕಬೇಕು. ಇದಕ್ಕಿಂತ ಹೆಚ್ಚಿಗೆ ಹಾಕೋಕ್ಕೆ ಹೋಗ್ಬೇಡಿ, ಹಾಕಿದರೂ ಕೂಡ ಅದು ವೇಸ್ಟ್ ಆಗುತ್ತೆ, ಡ್ರೈನೇಜ್ ಹೋಲ್ನಿಂದ ವೇಸ್ಟ್ ಆಗಿ ಹೋಗ್ಬಿಡುತ್ತೆ. ಸೊ ಹಾಗಾಗಿ ಕೇವಲ ಐವತ್ತರಿಂದ ಐವತ್ತು ಅರವತ್ತು ಎಮ್ ಎಲ್ನಷ್ಟು ಮಾತ್ರ ನೀವು ಗಿಡಗಳಿಗೆ ಫೀಡ್ ಮಾಡೋದು ಒಳ್ಳೆಯದು.
ನೋಡಿ, ನಾನು ಇದನ್ನು ಏನು ಮಾಡ್ತಾಯಿದ್ದೀನಿ, ಕಟ್ಟಿಂಗ್ಸ್ಗಳಿಗೆ ಮಾತ್ರ ಹಾಕ್ತಾಯಿದ್ದೀನಿ. ನೀವು ಹಿಂದಿನ ವಿಡಿಯೋನಲ್ಲಿ ನೋಡಿರ್ಬೋದು, ನಾನು ನಿನ್ನೆ ತಾನೇ ಗುಲಾಬಿ ಗಿಡಕ್ಕೆ ಒಂದು ಫರ್ಟಿಲೈಸರ್ ಹಾಕಿದ್ದೀನಿ. ಅದಕ್ಕಿಂತ ಹಿಂದಿನ ವಿಡಿಯೋನಲ್ಲಿ ದಾಸವಾಳ ಗಿಡಕ್ಕೆ ಅಲೋವೆರಾ ಜೆಲ್ಲನ್ನು ಯಾವ ರೀತಿ ಹಾಕಬೇಕು ಅನ್ನೋದನ್ನು ತೋರಿಸಿದ್ದೀನಿ. ಸೊ ಹಾಗಾಗಿ ಯಾವ ಗಿಡಕ್ಕೆ ಯಾವ ಒಂದು ಫರ್ಟಿಲೈಸರ್ ಕೊಡ್ತಾ ಇದ್ದೀರಾ ಅನ್ನೋದನ್ನು ನೆನಪಲ್ಲಿ ಇಟ್ಕೊಂಡು ಫರ್ಟಿಲೈಸರ್ ಕೊಡಬೇಕು. ಪ್ರತಿಯೊಂದು ಫರ್ಟಿಲೈಸರ್ನ ಮಧ್ಯೆ ಎಂಟರಿಂದ ಹತ್ತು ದಿನಗಳ ಗ್ಯಾಪ್ ಇರಲೇಬೇಕು. ಕಂಟಿನ್ಯೂಯಸ್ ಆಗಿ ಎರಡು ಮೂರು ದಿನಕ್ಕೊಮ್ಮೆ, ಎರಡು ದಿನ ಮೂರು ದಿನಕ್ಕೊಮ್ಮೆ ಫರ್ಟಿಲೈಸರ್ ಚೇಂಜ್ ಮಾಡ್ತಾ ಹೋದರೆ ಗಿಡಗಳಲ್ಲಿ ಗ್ರೋತ್ ಆಗಲ್ಲ, ಗಿಡಗಳಲ್ಲಿ ಅದರ ಬದಲಾಗಿ ಒಂದು ಅಡ್ಡ ಪರಿಣಾಮ ಉಂಟಾಗುತ್ತೆ. ಹಾಗಾಗಿ ನೀವು ಹಾಕಿರುವಂಥ ಫರ್ಟಿಲೈಸರ್ ಏನಿರುತ್ತಲ್ಲ ಆ ಗಿಡಗಳನ್ನು ಸ್ವಲ್ಪ ಸೆಪ್ರೇಟಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಡೇ ಹಾಕುವಂಥ ಗಿಡಗಳನ್ನು ಮತ್ತೆ ಬೇರೆ ಬೇರೆ ಕಡೆ ಇಟ್ಕೊಳ್ಳಿ. ಇದರಿಂದ ಯಾವ ಗಿಡಕ್ಕೆ ಯಾವ ಫರ್ಟಿಲೈಸರ್ ಹಾಕಿದ್ವಿ ಅಂತ ನಿಮಗೂ ಕೂಡ ನೆನಪಲ್ಲಿರುತ್ತೆ. ಸೊ ಇವಾಗ ಆ ಒಂದು ಫರ್ಟಿಲೈಸರ್ ರೆಡಿ ಮಾಡ್ಕೊಳ್ಳೋದಕ್ಕೆ ಅಳತೆ ಏನು ಬೇಕು ಅಂತಂದರೆ, ಎಷ್ಟು ಬೆಲ್ಲವನ್ನು ತೊಗೊಳ್ತೀರಾ ಅಷ್ಟೇ ಮೆಂತ್ಯ ಕಾಳಿರಬೇಕು. ಅಂತಂದರೆ ಇವಾಗ ಐವತ್ತು ಗ್ರಾಮ್ ಬೆಲ್ಲ ತೊಗೊಂಡ್ರಿ ಅಂತಂದರೆ ಐವತ್ತು ಗ್ರಾಮ್ ಮೆಂತ್ಯ ಕಾಳಿರಬೇಕು. ಅದನ್ನು ಒಂದು ಲೀಟರ್ ನೀರಿನಲ್ಲಿ ನೀವು ನೆನೆಯೋದಕ್ಕೆ ಇಡಬೇಕು. ಎರಡನ್ನು ಈಕ್ವಲ್ ಕ್ವಾಂಟಿಟಿಯಲ್ಲಿ ತೊಗೊಂಡು ಮಿನಿಮಮ್ ಇಪ್ಪತ್ತೈ ಇಪ್ಪತ್ತರಿಂದ ಇಪ್ಪತ್ತೈದು ದಿನ ನೀವು ನೆನೆಸಿ ಇಟ್ಕೊಳ್ಳೋದ್ರಿಂದ ನಿಮಗೆ ಈ ಒಂದು ಫರ್ಟಿಲೈಸರ್ ತುಂಬ ಚೆನ್ನಾಗಿ ರೆಡಿಯಾಗಿ ಸಿಗುತ್ತೆ. ಇದನ್ನು ನೀವು ಹೆಚ್ಚು ಫರ್ಮೆಂಟ್ ಮಾಡಿದಷ್ಟು ಇದು ಹೆಚ್ಚು ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ. ಜೊತೆಗೆ ಇದನ್ನು ನೀವು ಸ್ಟೋರ್ ಮಾಡಿ ಆರಾಮಾಗಿ ಇಟ್ಕೊಳ್ಬೋದು. ಇದನ್ನು ಒಂದು ರೀತಿ ಬಯೋ ಡಿಕಂಪೋಸ್ ಅಥವಾ bio ಎಂಜೈಮ್ ಅಂತಲೇ ಹೇಳ್ಬೋದು. ಇದನ್ನು ಗಿಡಗಳಿಗೆ ಹಾಕೋದ್ರಿಂದ ಗಿಡಗಳಲ್ಲಿ ತುಂಬ ಸ್ಪೀಡಾಗಿ ಗ್ರೋತ್ ಆಗೋದ್ರ ಜೊತೆಗೆ ಇದರ ರಿಸಲ್ಟ್ ಕೂಡ ತುಂಬ ಬೇಗ ಬರುತ್ತೆ. ಸೊ ಕೊನೆಯದಾಗಿ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ದಯವಿಟ್ಟು ಫರ್ಟಿಲೈಸರ್ ಹಾಕಬೇಕಾದ್ರೆ ಯಾವ ಗಿಡಕ್ಕೆ ಯಾವಾಗ ಅನ್ನೋದನ್ನು ನೋಟ್ ಮಾಡಿ ಅದನ್ನು ನೆನಪಲ್ಲಿ ಇಟ್ಕೊಂಡು ಫರ್ಟಿಲೈಸರ್ ಮಾಡಿ. ನಾನು ಹೇಳುವಂಥ ಅಷ್ಟು ಫರ್ಟಿಲೈಸರನ್ನು ಒಂದೇ ಗಿಡಗಳ ಮೇಲೆ ಪ್ರಯೋಗ ಮಾಡಬೇಡಿ. ಪ್ರತಿಯೊಂದು ಫರ್ಟಿಲೈಸರ್ನ ಮತ್ತೆ ಹತ್ತರಿಂದ ಹದಿನೈದು ದಿನಗಳವರೆಗೆ ಗ್ಯಾಪನ್ನು ಮೇಂಟೈನ್ ಮಾಡ್ಕೊಂಡ್ಬಿಟ್ಟು ಫರ್ಟಿಲೈಸರ್ ಮಾಡಿ. ಆವಾಗ ನಿಮಗೆ ರಿಸಲ್ಟ್ ಕೂಡ ಚೆನ್ನಾಗಿ ಸಿಗುತ್ತೆ. ಸೊ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Bye, happy gardening.